ವಿಜಯನಗರ ಜಿಲ್ಲೆಯಲ್ಲಿ 40ಕ್ಕೂ ಹೆಚ್ಚು ಡೆಂಘಿ ಪ್ರಕರಣಗಳು ಕಾಣಿಸಿಕೊಳ್ತಾ ಇದೆ. ಸೊ ಈ ನಿಟ್ಟಿನಲ್ಲಿ ಖುದ್ದು ಫೀಲ್ಡ್ಗಿಳಿದಿದ್ದಾರೆ ಆರೋಗ್ಯ ಇಲಾಖೆ ಸಿಬ್ಬಂದಿ ಜೊತೆಗೆ DHO, district health officer. ನಗರದ ಎಲ್ಲ ಕಡೆಯಲ್ಲೂ ಕೂಡ ಫಾಗಿಂಗ್ ಮಾಡಿಸ್ತಾ ಇದ್ದಾರೆ ಡಾಕ್ಟರ್ ಶಂಕರ್. ನಗರಸಭೆ ಜಂಟಿಯಾಗಿ ಫಾಗಿಂಗ್ ಮಾಡ್ತಾ ಇದ್ದಾರೆ ಆರೋಗ್ಯ ಇಲಾಖೆ ಸಿಬ್ಬಂದಿ ಕೂಡ. ರಸ್ತೆ, ಮನೆ ಮುಂದೆ ನೀರನ್ನ ನಿಲ್ಲೋದಕ್ಕೆ ಬಿಡಬೇಡಿ ಅಂತ ಜಾಗೃತಿ ವಹಿಸ್ತಾ ಇದ್ದಾರೆ. ಮನೆ ಮನೆಗೆ ಹೋಗಿ ಮಾತನಾಡ್ತಾ ಇದ್ದಾರೆ. ಅಂದ್ರೆ ಅಲ್ಲಿರೋರಿಗೆ ಮನವರಿಕೆ ಮಾಡಿಕೊಡ್ತಾ ಇದ್ದಾರೆ ಏನೆಲ್ಲ ಪ್ರಾಬ್ಲಮ್ಸ್ ಆಗುತ್ತೆ ಅಂತ. 489 ಜನರಿಗೆ ಸಿವಿಯರ್ ಕೇಸ್ ಹಿನ್ನೆಲೆ ಡೆಂಘಿ ತಪಾಸಣೆಯನ್ನು ಕೂಡ ಮಾಡಲಾಗ್ತಾ ಇದೆ. ಅದರಲ್ಲಿ ಈವರೆಗೆ 41 ಜನರಲ್ಲಿ ಡೆಂಘಿ ಪಾಸಿಟಿವ್ ಪತ್ತೆಯಾಯಿತು. ಇನ್ನು 16 ಮಕ್ಕಳಲ್ಲಿ, ಈ 41 ಜನರಲ್ಲಿ 16 ಜನ ಮಕ್ಕಳೇ ಇದ್ದಾರೆ ಅನ್ನೋದನ್ನು ನೋಡಬೇಕಾಗತ್ತೆ. ಪತ್ತೆಯಾಗಿದೆ ಡೆಂಘಿ. ವಿಜಯನಗರದ ರಾಣಿಪೇಟ್ ಸೇರಿದಂತೆ ವಿವಿಧ ಬಡಾವಣೆಗಳಿಗೆ ಫಾಗಿಂಗ್ ಅನ್ನು ಕೂಡ ಮಾಡಿಸಲಾಗ್ತಾ ಇದೆ. ಸೊಳ್ಳೆ ಹೆಚ್ಚಿರುವ ಬಡಾವಣೆಗಳ ಮನೆಯ ಹೊರ ಒಳಾಂಗಣಗಳಲ್ಲಿ ಫಾಗಿಂಗ್ ಮಾಡಿಸ್ತಾ ಇದ್ದಾರೆ DHO. Vijayanagara DHO doctor Shankar Nayak ನೇತೃತ್ವದಲ್ಲಿ ಈ ಫಾಗಿಂಗ್ ಕಾರ್ಯ ಕೂಡ ನಡೀತಾ ಇದೆ. ಜೊತೆಗೆ ಅಲ್ಲಿ ನೀರನ್ನ ನಿಲ್ಲೋದಕ್ಕೆ ಬಿಡಬೇಡಿ. ನೋಡಿ, ಪಂಪ್ ಅದೇ ಇದೆ, ಪಂಪ್ ಸೆಟ್ ಆಗಿರ್ಬೋದು, ಬೇರೆ ಬೋರ್ವೆಲ್ಗಳಾಗಿರಬಹುದು, ಅಥವಾ ಮೋಟ್ರ್ ಆನ್ ಮಾಡೋ ಒಂದು ಸ್ಥಳದಲ್ಲಿ ಒಂದಷ್ಟು ನೀರು ಅಲ್ಲಿ ಸಂಗ್ರಹ ಆಗ್ತಾ ಇರತ್ತೆ. ಸೊ ಇಲ್ಲೆಲ್ಲ ಇದೇ ಆವಾಸ ಸ್ಥಾನ, ಡೆಂಗಿ ಫೇವ್ರೇಟ್ ಪ್ಲೇಸಸ್ ಇವೆಲ್ಲವೂ ಕೂಡ. ಸೊ ಇಂತಹ ಕಡೆಗಳಲ್ಲಿ ನೀರನ್ನು ನಿಲ್ಲೋದಕ್ಕೆ ಬಿಡಬೇಡಿ, ಇಲ್ಲಿಂದನೇ ಲಾರ್ವಾ ಶುರುವಾಗೋದು, ಇವೇ ಸೊಳ್ಳೆಗಳಾಗೋದು. ಹಾಗಾಗಿ ಸೊ ಈ ನಿಟ್ಟಿನಲ್ಲಿ ಕ್ರಮ ತೆಗೆದುಕೊಳ್ಬೇಕು ಅಂತ ಜನರಲ್ಲಿ ಜಾಗೃತಿ ಮೂಡಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ.
2 ದಿನಕ್ಕೆ ದೊಡ್ಡವಾಗಿ
ನೀವು ಸ್ವಲ್ಪ ನೋಡ್ರಿ, ನೋಡಿದ್ರೆ ಈ ರೀತಿ ಇರುತ್ತೆ ಅಂತ ಗೊತ್ತಾಯ್ತು. ನಾವೇನು ಎಷ್ಟು ನಿಮಗೆ ಹೇಳಿದ್ರು ಗೊತ್ತಾಣ ಇದು ಎಲ್ಲರೂ ತಾವು ನೋಡ್ಬೇಕು.
ಇದಾಗುತ್ತೆ.
ಇದು ನೋಡೋದ್ರಿಂದ ಫುಲ್ ಡ್ರೈ ಮಾಡ್ಬೇಕು, ಒಣಗಿಸ್ಬೇಕು. ಒಣಗಿದ್ಮೇಲೆ ಆಮೇಲೆ ತುಂಬಿಕೊಳ್ರಿ. ನೀವು ಹಿಂಗೆ ಇಟ್ಟಂದ್ರೆ ಸ್ವಲ್ಪ ಏನಂದ್ರೆ ಖಾಲಿ ಮಾಡಿರ್ತೀರಿ, ಮುಕ್ಕಾಲು ಭಾಗ ಖಾಲಿ ಮಾಡಿರ್ತೀರಿ, ಕಾಲು ಭಾಗ ಹಂಗೆ ಇರ್ತೈತೆ, ಅದ್ರಾಗಿರ್ತಕ್ಕಂಥ ಸೊಳ್ಳೆ ಮತ್ತು ಉತ್ಪತ್ತಿ ಆಗ್ತದೆ. ರೈಟ್?
ತಳನ ತೊಳಿಬೇಕು, ತೊಳೆದು ಎಲ್ಲ ಬಗ್ಸ್ಬಿಟ್ಟು ಆಮೇಲೆ.
ಹಾಂ, ಎಲ್ಲ ಬರ್ರಿ ಮನೆ, ಯಾರು ನೋಡಿಲ್ಲ ನೋಡ್ರಿ.
ಮರಿಗಳು, ಸೊಳ್ಳೆ ಮರಿಗಳಿದೆ ಎಲ್ಲ ಕಡೆ ಇಲ್ಲೆಲ್ಲ. ನೀವು ಏನು ಅದನ್ನ ನೀರು ಅದ್ರಲ್ಲಿ ಕೆಲವು ಸರಿ ಅದು ವಾಲ್ ಲೀಕೇಜ್ ಆಗಿ ಅದ್ರ ಒಳಗಡೆ ನೀಲಿ ಡಬ್ಬಿನಲ್ಲಿ ನೀರು ತುಂಬುತ್ತೆ. ಅದನ್ನ ಅವಾಗ ಅವಾಗ ನೀವು 2 ದಿನಕ್ಕೆ ಒಂದ್ಸರಿನಾದ್ರೂ ಅದನ್ನ ಒಣಗಿಸ್ರಿ. ನೀವು ಹಂಗೆ ಬಿಟ್ರೆ ಅದರಲ್ಲೇ ಇದೆ. ಈಗ ಈ ಮನೆ ಹಿಂದೆನೂ ಇದಾವೆ, ಆ ಮನೆ ನೀಲಿ ಮನೆ ಇದೆಯಲ್ಲ ಅದ್ರ ಹಿಂದೆನೂ ಇದಾವೆ ಆ ಥರದ್ದು.
ಎಸ್ಪೆಷಲಿ ಈಗ ನೀರು ಚೆಲ್ಬೇಕು. ಈಗ ದಿನ ನೀರು ಬಿಡ್ತಿದ್ದಾರೆ.
ಸರಿಡಾ నీ ತಾಯಿ ಪ್ರಶ್ನೆ ಹೇಳು. ಆ ತಲೆ ಕಡಿಪಿರ್ತಂತ ದಿನ ದಿನ.
ಹಾ, ಸಲ್ತಾನತ.
ಅಂದ್ರೆ ಅಲ್ಲೊಂದು ಸೊಳ್ಳೆ ಮರಿ.
2 ದಿನಕ್ಕೆ ದೊಡ್ಡವಾಗಿ
ನೀವು ಸ್ವಲ್ಪ ನೋಡ್ರಿ, ನೋಡಿದ್ರೆ ಈ ರೀತಿ ಇರುತ್ತೆ ಅಂತ ಗೊತ್ತಾಯ್ತು. ನಾವೇನು ಎಷ್ಟು ನಿಮಗೆ ಹೇಳಿದ್ರೆ ಗೊತ್ತಾಣ ಇದು ಎಲ್ಲರೂ ತಾವು ನೋಡ್ಬೇಕು.
ಇದಾಗುತ್ತೆ.
ಇದು ಸಣ್ಣ ಮಕ್ಳು ಇರ್ತಾರ, ಸಣ್ಣ ಮಕ್ಳು ಇರ್ತಾರ, ನಿಮಗೆ ತೊಂದರೆ ಆಗೋದು.
ಅದ್ರ ಎದುರಿಗೆ ಒಂದು ಇದು.
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ಇವತ್ತು ನಮ್ಮ ಆರೋಗ್ಯ ಇಲಾಖೆಯಿಂದ ಹೊಸಪೇಟೆ ಸುಮಾರು 5 ವಾರ್ಡ್ಗಳನ್ನು ಇವತ್ತು ನಾವು ಎಲ್ಲ ಟೀಮ್ಗಳನ್ನು ಬಿಟ್ಟು ಮನೆ ಮನೆಗೆ ಹೋಗಿ ನಮ್ಮ ಆಶಾ ವರ್ಕರು, PSCOಸು ಮತ್ತು HIOs ಎಲ್ಲ ಸೇರಿ ಮನೆ ಮನೆಗೆ ಹೋಗಿ ನೀರು ಏನು ಡೆಂಗು ಉತ್ಪನ್ನ ತಾಣಗಳು ಏನಿದಾವಲ್ಲ, ಎಗ್ಗು ಮತ್ತು ಪುಪ್ಪ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋದಕ್ಕೆ DHO ಆದಂತಹ ಡಾಕ್ಟರ್ ಶಂಕರ್ ಅವರು ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಡಾಕ್ಟರ್ ಶಂಕರ್ ಅವರೇ, ನಮಸ್ಕಾರ.
ನಮಸ್ತೆ ಮೇಡಮ್. ನಮಸ್ತೆ ಮೇಡಮ್.
ನಮಸ್ಕಾರ ಸರ್. ಈಗ ಇಡೀ ರಾಜ್ಯದಲ್ಲೇ ಡೆಂಗಿ ಹೆಚ್ಚಾಗ್ತಾನೆ ಇದೆ. ಅದರಲ್ಲೂ ವಿಜಯನಗರ ಜಿಲ್ಲೆಯಲ್ಲಿ ನೀವು 500 ಹತ್ತತ್ರ ಜನಕ್ಕೆ ಟೆಸ್ಟ್ ಮಾಡಿದಾಗ 41 ಜನಕ್ಕೆ ಬಂದಿದೆ. ಮಕ್ಕಳಲ್ಲೇ ಜಾಸ್ತಿ ಬರ್ತಾ ಇದೆ. ಏನು ಹೇಳ್ತೀರಿ? ಏನೆಲ್ಲ ಕ್ರಮ ತೆಗೆದುಕೊಳ್ಳೋದಾಗಿದೆ ಈ ಮೂಲಕ?
ಮೇಡಮ್, ಏನಾಗುತ್ತೆ ಅಂದ್ರೆ ಈ ಮಕ್ಕಳಲ್ಲಿ ಜಾಸ್ತಿ ಕಾಣ್ಬಿಡ್ತಾವೆ ಅಂದ್ರೆ ಮಕ್ಕಳು ಮನೆಯಲ್ಲಿ ಇರ್ತವೆ.
ಹೌದು. ಹ್ಮ್ ಹ್ಮ್
ಈ ಈಡಿಸ್ ಸೊಳ್ಳೆ ಏನಿದೆ ಅಲ್ಲ, ಮನೆಯಲ್ಲಿ ಇರ್ತಕ್ಕಂಥ ನೀರಿನ ತೊಟ್ಟೆಯಲ್ಲಿ ಅಲ್ಲಿ ಏನು ಇದು ಆಗಿರ್ತಾವಲ್ಲ, ಅದು ಕಡ್ದು ಆ ಸೊಳ್ಳೆ ಏನಿದೆ ಕಡ್ದು ಅದೇ ಮನೆಯಲ್ಲಿ ಕುಂತಿರ್ತದೆ.
ಹ್ಮ್ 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 ಹ್ಮ್
ಸೊ ಮನೆಯಲ್ಲಿ ವೃದ್ಧರು, ಗರ್ಭಿಣಿಯರು, ಹೆಣ್ಮಕ್ಳು ಮತ್ತು ಮಕ್ಕಳಲ್ಲಿ ಜಾಸ್ತಿ ಯಾಕೆ ಕಾಣ್ಬಿಡ್ತದೆ? ಇದಕ್ಕಾಗಿ ಆ ಸೊಳ್ಳೆ ಕಡ್ದು ಮಸ್ಕಿಟೋ ಅಲ್ಲೇ ಕಡ್ದು ಅದೇ ರಕ್ತ ಇದು ಮಾಡಿ ಮತ್ತೆ ಬೇರೆ ಕಡ್ದು ಅಲ್ಲೇ ಇದು ಆಗಿದೆ.
ಹ್ಮ್
ಅದರಿಂದ ಜಾಸ್ತಿ ಮಕ್ಕಳಲ್ಲಿ ಕಂಡು ಬಂದಿರೋದು.
ಓಕೆ ಓಕೆ ಹಾಂ ಸರ್, ಈಗ ನೀವು ಕ್ರಮಗಳನ್ನ ಅಂತಂದ್ರೆ ಏನೇನೆಲ್ಲ ತಗೊಳ್ತಾ ಇದ್ದೀರಿ ಸರ್ ಈಗ?
ಎಸ್ ಮೇಡಮ್, ಈಗ ಆಲ್ರೆಡಿ ನಾನು ಈ ಮಳೆಗಾಲ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆನೆ ನಾವು ನಗರಸಭೆಯಿಂದ ಮಾತಾಡಿಕೊಂಡು ಇಂಟರ್ ಡಿಪಾರ್ಟ್ಮೆಂಟಲ್ ಮೀಟಿಂಗ್ ಮಾಡಿದೀವಿ.
ಹ್ಮ್ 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 ಹ್ಮ್
ಮಾಡಿದ ಮೇಲೆ ನಾವೇನ್ ಮಾಡಿದೀವಿ, ಈ ಮಳೆ ಬಂದು ಒಂದು ವಾರದಲ್ಲಿನೇ ನಾವೇನ್ ಮಳೆ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆ ನಾವು ಜಾಗೃತಿ ಮೂಡಿಸಿದೀವಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಎಲ್ಲಾ ಪಂಚಾಯತಿ PDOಸ್ ಮತ್ತೆಲ್ಲ ನಮ್ಮ ವೈದ್ಯರಿಗೂ ನಾನು ಏನ್ ಹೇಳಿದೀವಿ ಅಂದ್ರೆ, ಒಂದು ವಾರದಲ್ಲಿ ಎಲ್ಲೆಲ್ಲಿ ಮಳೆ ನೀರ್ ನಿಂತಿರ್ತಾವಲ್ಲ ಅಂತ ನೀರುಗಳು ಮತ್ತೆ ಮನೆಯಲ್ಲಿ ಇರ್ತಕ್ಕಂಥ ನೀರು, ಡ್ರಮ್ ಇರ್ಲಿ, ಸಿಮೆಂಟ್ ತೊಟ್ಟೆ ಇರ್ಲಿ, ಅಥವಾ ಹೂವಿನ ಕುಂಡ ಇರ್ಲಿ, ಅಥವಾ ಏನಿದಾವಲ್ಲ ಅಂತ ಮನೆಗಳಲ್ಲಿ ಹೋಗಿ ಇಮಿಡಿಯೇಟ್ ಆಗಿ ಅದನ್ನು ಚಲಿಸ್ಬೇಕು.
ಹ್ಮ್ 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 ಓಕೆ,
ಆಮೇಲೆ ಅದು IC ಮೂಡಿಸ್ಬೇಕಾಗಿದೆ, ಯಾಕಂದ್ರೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ಬೇಕಾಗಿದೆ.
ನಿಜ ನಿಜ.
ಇವತ್ತು ಒಂದು ಏನಪ್ಪಾ ಅಂದ್ರೆ, ಕೇವಲ ನಾವು ಬಾಯಿಂದ ಹೇಳೋದ್ರಿಂದ ಅಥವಾ ಪಾಂಪ್ಲೆಟ್ಸ್ ಕೊಡೋದ್ರಿಂದ ಅರ್ಥ ಆಗ್ತಾ ಇಲ್ಲ.
ಹ್ಮ್ ಹ್ಮ್
ಅಲ್ಲಿ ಆ ಓಣೆಯಲ್ಲಿ ಈ ನಾವೇನ್ ಹಾಸ್ಪಿಟಲ್ ಮಾಡಿರೋದು, ಆ ಓಣೆಯಲ್ಲಿ ಒಂದು ಬ್ಯಾರೆಲ್ ನಲ್ಲಿ ಇರ್ತಕ್ಕಂಥ ಸೊಳ್ಳೆಯ ಲಾರ್ವಾ ಸ್ಟೇಜ್ ಅಲ್ಲಿ ಇರ್ತಕ್ಕಂಥದ್ದು ಏನಿದೆ ಅಲ್ಲ, ಪ್ರತಿಯೊಂದು ಹೆಣ್ಣು ಮಕ್ಕಳಿಗೆ ತೋರಿಸಿದ್ವಿ ಈ ರೀತಿ ಸೊಳ್ಳೆ ಇರ್ತವೆ, ಇದರಿಂದ ನಿಮಗೆ ಅದು ಸೊಳ್ಳೆ ಆಗಿ ಮತ್ತೆ ಈಗ ಲಾರ್ವಾ ಪೂಪ ಸ್ಟೇಜ್ ಆಗಿ ಸೊಳ್ಳೆ ಆಗ್ತದೆ, ಸೊಳ್ಳೆ ಆಗಿ ನಿಮ್ಮ ಮನೆಗೆ ಕಡಿತದೆ.
ಹ್ಮ್ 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 ಓಕೆ. ಹ್ಮ್ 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 ಹ್ಮ್
ಸೊ ಅದು ಪ್ರಾಕ್ಟಿಕಲ್ ಆಗಿ ಡೆಮೋ ತೋರಿಸಿದೀವಿ ಇವತ್ತೆಲ್ಲ. ಯಾಕಂದ್ರೆ ಆ ಓಣಿಯಲ್ಲಿ ಪ್ರತಿಯೊಂದು ಓಣಿಯಲ್ಲಿ ಒಂದೊಂದು ಮನೆಯಲ್ಲಿ ಎಲ್ಲಿ ಲಾರ್ವಾಗಳು ಇದಾವೆ ಅಂತ ಲಾರ್ವಾಗಳನ್ನ ಅವ್ರಿಗೆ ಪ್ರಾಕ್ಟಿಕಲ್ ತೋರಿಸಿದ್ರೆ ಅವರಿಗೆ ಮಾಹಿತಿ ನೇರವಾಗಿ ಅವ್ರಿಗೆ ಮುಟ್ತದೆ.
ಹ್ಮ್ ನಿಜ ನಿಜ ನಿಜ.
ಹಾಗಾಗಿ ಅವ್ರು ಇಮಿಡಿಯೇಟ್ ಆಗಿ ಅಲರ್ಟ್ ಆಗ್ತಾರೆ ಮತ್ತೆ ಎಚ್ಚರ ವಹಿಸ್ಕೊಂತಾರಲ್ಲ.
Okay okay. So sir, response ಹೇಗೆ ಬರ್ತಿದೆ ಸರ್? ಜನರು ಏನು ಹೇಳ್ತಿದ್ದಾರೆ?
ಜನರಿಗೆ ಸ್ಟಾರ್ಟಿಂಗ್ ಸ್ವಲ್ಪ ನಮಗೆ ಸಹಕರಿಸ್ತಾ ಇಲ್ಲ, ನೀರ್ ಬಿಡ್ತಾ ಇಲ್ಲ ಅಂತ ಒಂದು ಮಾತಿತ್ತು ಮೇಡಮ್.
ಹಾಂ ಹಾಂ ಹಾಂ
ಬಟ್ ನಾವು ಪ್ರತಿ ಎರಡು ದಿನಕ್ಕೊಮ್ಮೆ ಅಥವಾ ಪ್ರತಿದಿನ ನಮ್ಮಲ್ಲಿ ನೀರ್ ಬಿಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಬಟ್ ನೀರಿನ ಕೊರತೆ ಏನಿಲ್ಲ. ಬಟ್ ಇವರು ಜಾಸ್ತಿ ಶೇಖರಣೆ ಮಾಡ್ಕೊಂತು ವಾರಗಟ್ಟಲೆ ಇಡೋದ್ರಿಂದ ಸೊಳ್ಳೆ ಉತ್ಪತ್ತಿ ಆಗ್ಲಿಕ್ಕೆ ಕಾರಣ ಆಗ್ತಾ ಇದೆ. ಸೊ ನಮ್ಮಲ್ಲಿ ಜನರು ಅದಕ್ಕೆ ಸ್ವಲ್ಪ ರಿಜಿಡ್ ಇದ್ದಾರೆ. ಅದಕ್ಕೆ ಅವ್ರಿಗೆ ನಾವು ರಿಕ್ವೆಸ್ಟ್ ಮಾಡ್ತೇವೆ, ನಿಮ್ಮಿಂದ ಇದರಿಂದ ನಿಮಗೆ ಸಮಸ್ಯೆ, ನೀವು ಒಬ್ಬರು ಒಂದರಿಂದ ಸುಮಾರು ಒಂದು ಓಣಿ ತುಂಬಾ ಡೆಂಗು ಹರಡ್ಲಿಕ್ಕೆ ಒಂದು ಕಾರಣ ಆಗ್ತೀರಿ, ದಯಮಾಡಿ ಇದನ್ನ ಸಹಕರಿಸಿ ಅಂತ ಹೇಳಿ ನಾನು ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ.
ಓಕೆ ಸರ್, ಕರೆಕ್ಟಾಗಿ ಹೇಳಿದ್ರಿ. Thank you doctor Shankar ಅವರು ನಮ್ಮ ಜೊತೆಗೆ ಮಾತನಾಡೋದಕ್ಕಾಗಿ. ನೋಡಿ, ಜನ ಕೂಡ ನಾವು ಶೇಖರಿಸಿ ಇಟ್ಕೊಳ್ತೀವಿ ಅಂತ ಹೇಳ್ತಿದ್ದಾರೆ, ಬಟ್ ಆಗಾಗ ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಳೇಬೇಕಾಗತ್ತೆ. ಒಂದೇ ಸಾರಿ ಶೇಖರಿಸಿಟ್ರೆ ನಮಗೆ ಅದರಿಂದ ಸಮಸ್ಯೆ ಆಗುತ್ತೆ ಅನ್ನೋದನ್ನು ಹೇಳಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.